Hello SHOKDHAR'S, welcome to our new video guys. ಈಗ ಮೊದಲು ಟೈಮ್ ತೋರಿಸ್ಬಿಡ್ತೀನಿ ಎಷ್ಟು ಅಂತ ನೋಡ್ಬೋದು, 8:45. ಏನಕ್ಕಪ್ಪ ಇಷ್ಟೊತ್ತಲ್ಲಿ ವೀಡಿಯೋ ಮಾಡ್ತಿದ್ದೀನಿ ಅಂದರೆ ಆಲ್ರೆಡಿ ತಮ್ಮನಲ್ಲಿ ನೋಡಿ ಗೊತ್ತಾಗಿರುತ್ತೆ, ಒಂದು ಅಕ್ಕಿನ ಪಾರ್ಸಲ್ ಹಾಕಬೇಕಾಗಿತ್ತು, ಅದಕ್ಕೋಸ್ಕರ ನೈಟ್ ಟೈಮ್ ವೀಡಿಯೋ ಮಾಡ್ತಾ ಇರೋದು. ಎಲ್ಲಿಗೆ ಎತ್ತು ಅಂತ ಬಂದರೆ ಮೈಸೂರು ಟು ಸಾಗರ ಆಗ್ತಾ ಇರೋದು. ಹೆಚ್ಚು ಕಮ್ಮಿ 320 ಕಿಲೋಮೀಟ್ರ್ ಡಿಸ್ಟೆನ್ಸ್ ಇರೋದಕ್ಕೋಸ್ಕರ ಇದೊಂದು ವೀಡಿಯೋ ಮಾಡಿ ಅಪ್ಲೋಡ್ ಮಾಡೋದು ಅನ್ನೋಕ್ಕೋಸ್ಕರ ಮಾಡ್ತಾಯಿರೋದು. ಇನ್ನು ಅನ್ಕೋಬೋದು ಇವತ್ತು ಈಗ ವೀಡಿಯೋ ಮಾಡ್ತಿದ್ದೀರಾ, ಹಳೆ ಮುಂಚೆ ಯಾವ್ದಾದ್ರು ವೀಡಿಯೋ ಮಾಡ್ಬೋದಿತ್ತಲ್ಲ ಅಂತ. ನಾವು ಮುಂಚೆ ಆಗ್ತಿದ್ದಿದ್ದೆಲ್ಲ ಹೆಚ್ಚು ಕಮ್ಮಿ ಒಂದು 40ರಿಂದ 50 ಕಿಲೋಮೀಟ್ರ್ ಒಳಗೆ ಇದ್ದಿದ್ದು, ಅದಕ್ಕೋಸ್ಕರ ಆಗ್ತಿದ್ದು. ಅದು ಅಲ್ಲದೆ ಇದು ನೈಟ್ ಟ್ರಾವೆಲ್ ಆಗಿರೋದಕ್ಕೋಸ್ಕರ ಇದೊಂದು ವೀಡಿಯೋ ಮಾಡಿ ಚಾನಲ್ ಹಾಕೋದು ಅನ್ನೋಕ್ಕೋಸ್ಕರ ವೀಡಿಯೋ ಮಾಡ್ತಾಯಿದ್ದೀನಿ. ಇನ್ನು ನೆಕ್ಸ್ಟ್ ಬಂದು ನೈಟ್ ಏನಕ್ಕಪ್ಪ ವೀಡಿಯೋ ಮಾಡ್ತಾಯಿದ್ದೀನಿ ಅಂದರೆ, ನಮ್ಮ ಮೈಸೂರಿಂದ ಸಾಗರಕ್ಕೆ ಡೈರೆಕ್ಟ್ ಯಾವುದೇ ಥರ ಮಾರ್ನಿಂಗ್ ಟೈಮಲ್ಲಿ ಸಂಜೆ ಟೈಮಲ್ಲಿ ಯಾವುದೇ ಥರ ಬಸ್ಗಳಿಲ್ಲ, ಇರೋದು ಒಂದೇ ಬಸ್ಸು, ಅದು ನೈಟ್ ಟೈಮ್ ಇರೋದು 9, 9:30ಗೋಸ್ಕರ. ಅದಕ್ಕೋಸ್ಕರ ನೈಟ್ ಟೈಮ್ ವೀಡಿಯೋ ಮಾಡ್ತಾಯಿರೋದು ಫ್ರೆಂಡ್ಸ್. ಇನ್ನು ನೆಕ್ಸ್ಟ್ ಯಾವ ಥರ ಅಕ್ಕಿನ ಪಾರ್ಸಲ್ ಹಾಕ್ತೀವಿ ಅನ್ನೋದನ್ನು ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಈಗ ಗಾಡಿ ಪಾರ್ಕ್ ಮಾಡಿ ಬಸ್ ಸ್ಟ್ಯಾಂಡ್ ಒಳಗೆ ಬಂದಿದ್ದೀವಿ. ಎಲ್ರಿಗೂ ಗೊತ್ತಿರುತ್ತೆ ಮೈಸೂರು ಸಬರ್ ಬಸ್ ಸ್ಟ್ಯಾಂಡು ನೋಡ್ಬೋದು. ನಾನು ಒಂದು ಸಲ ತೋರಿಸ್ಕೊಟ್ಬಿಡ್ತೀನಿ. ಈಗ ಎಷ್ಟು ಬಸ್ಸು 9:30ಗೆ ಇರೋದು ಅಷ್ಟೇ ನಮಗೆ ಗೊತ್ತಿರೋದು, ಯಾವ ಸೈಡ್ ಬಂದು ನಿಂತ್ಕತ್ತೆ ಏನು ಅನ್ನೋದು ಗೊತ್ತಿಲ್ಲ. ಈಗ ಹೋಗಿ ಅಲ್ಲಿ ಎಲ್ಲಿ ಯಾವ ಸೈಡ್ ಬಂದು ಬಸ್ ಬಂದು ನಿಂತ್ಕತ್ತೆ ಏನು ಎತ್ತ ಅಂತೆಲ್ಲ ವಿಚಾರಿಸಿ, ಆ ಕಂಡಕ್ಟ್ರಿಗೆಲ್ಲ ಡ್ರೈವರ್ಗೆ ಎಷ್ಟು ಅಮೌಂಟ್ ಕೊಡಬೇಕು, ಎಷ್ಟು ಗಂಟೆಗೆ ಬಿಡ್ತಾರೆ ಮತ್ತು ಮಾರ್ನಿಂಗ್ ಎಷ್ಟು ಗಂಟೆಗೆ ಹೋಗ್ತಾರೆ ಅನ್ನೋದನ್ನ ಕೇಳ್ಕೊಂಡು ಇದೇ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್ ಟೈಮ್ ನೋಡ್ಬೋದು, 9 ಗಂಟೆ 1 ನಿಮಿಷ, ಇನ್ನೂ ಅರ್ಧ ಗಂಟೆ ಟೈಮ್ ಐತೆ. ಏನಕ್ಕಪ್ಪ ಬೇಗ ಬಂದ್ವಿ ಅಂತಂದರೆ ಅಕಸ್ಮಾತ್ ಲೇಟಾಗಿ ಇರೋದು ಒಂದೇ ಬಸ್ಸು ನಮ್ಮ ಮೈಸೂರಿಂದ, ಮಿಸ್ಸಾಗಿ ಲೇಟ್ ಆಗ್ಬಿಟ್ರೆ ಇನ್ನು ನಾಳೆ ನೈಟ್ ಗಂಟೆ ಕಾಯಬೇಕು. ಬಂದು ವೆಯ್ಟ್ ಮಾಡಿದ್ರು ಪರವಾಗಿಲ್ಲ ಅನ್ನೋಕ್ಕೋಸ್ಕರ ಬೇಗ ಬಂದು ವೆಯ್ಟ್ ಮಾಡ್ತಾ ಇರೋದು ಫ್ರೆಂಡ್ಸ್. ಇನ್ನೂ ಬಸ್ ಬಂದಿಲ್ಲ ಫ್ರೆಂಡ್ಸ್. ಕೊನೆಗೂ 9:35, 9:40ಕ್ಕೇನೋ ಬಸ್ ಬಂತು ನೋಡ್ಬೋದು. Mysuru to Sagara direct bus number. ಇದು ಏನಕ್ಕೆ ವೀಡಿಯೋ ಮಾಡ್ತಾಯಿದ್ದೀನಿ ಅಂದರೆ ಇದು ಕಸ್ಟಮರ್ಗೆ ಆ ಬಸ್ ನಂಬರು ಮತ್ತು ಅವ್ರ ನಂಬರು ಕಳ್ಸೋಕ್ಕೋಸ್ಕರ ವೀಡಿಯೋ ಮಾಡ್ತಾಯಿರೋದು ನೋಡ್ಬೋದು. ಈಗ ನೆಕ್ಸ್ಟು ಬಸ್ನ ಅದೇನು ಪಾರ್ಸಲ್ ಐತೆ ಅಮೌಂಟ್ ಕೊಟ್ಟು ಪಾರ್ಸಲ್ ಹಾಕಿ ವೀಡಿಯೋ ಮಾಡ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡ್ಬೋದು, ಅಕ್ಕಿದು ಅದೇನೈತೆ ಪೇಮೆಂಟ್ ಮಾಡಿ ಈಗ ಬಸ್ಗೆ ಹಾಕಿದ್ದೀವಿ. ಇನ್ನು ಕೇಳಿದ್ವಿ ಎಷ್ಟು ಗಂಟೆಗೆ ಬಿಡ್ತಾರೆ ಎಷ್ಟು ಗಂಟೆಗೆ ಹೋಗ್ತಾರೆ ಅಂತ. ಈಗ ಕರೆಕ್ಟಾಗಿ 9:30 9:45ಗೆ ಬಿಡ್ತಾರಂತೆ. ಮಾರ್ನಿಂಗು 8:45 9 ಗಂಟೆಗೆ ಹೋಯ್ತೆ ಅಂತ ಹೇಳಿದ್ರು. ಅದಕ್ಕೋಸ್ಕರ ನೆಕ್ಸ್ಟು ಈಗ ಎಲ್ಲಿ ಮಡಗಿರೋದು ಅಂತ ನೋಡ್ಬೋದು. ಫ್ರಂಟ್ ಸೀಟ್ ಮುಂದೆನೇ ಮಡಗಿದ್ದೀವಿ ನೋಡ್ಬೋದು, ಈ ಥರ ಮಡಗಿದ್ದೀವಿ ಫ್ರೆಂಡ್ಸ್. ಈಗ ಕಸ್ಟಮರ್ಗೆ ಅಕ್ಕಿ ಪರ್ಚೇಸ್ ಮಾಡಿರೋರಿಗೆ ಬಸ್ ನಂಬರು ಮತ್ತು ಕಂಡಕ್ಟ್ರದ್ದು ಫೋನ್ ನಂಬರು ಕೊಟ್ಟಿದ್ದೀವಿ. ಈಗ ಕಂಡಕ್ಟ್ರು ಮಾರ್ನಿಂಗ್ ಒಂದು 6 ಗಂಟೆ ಫೋನ್ ಮಾಡೋಕ್ಕೆ ಹೇಳಿ ಅವ್ರಿಗೆ ಅಂತ ಹೇಳಿದ್ರು. ಅದನ್ನ ಅವ್ರಿಗೆ ಹೇಳಿ ನಾವು ಕೇಳಿದ್ವಿ ಎಷ್ಟು ಗಂಟೆಗೆ ಹೋಯ್ತೆ ಅಂತ. ಅವ್ರು ಕರೆಕ್ಟಾಗಿ ನಾಳೆ ಬೆಳಿಗ್ಗೆ 8:45 9 ಗಂಟೆಗೆ ಅಲ್ಲಿ ಇರ್ತೀನಿ ಅಂತ ಹೇಳೋರೆ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡ್ಬೋದು, ನೆಕ್ಸ್ಟು ಮಾರ್ನಿಂಗು ಕಸ್ಟಮರ್ ಕೈಗೆ ಅಕ್ಕಿ ಸಿಕ್ಕೈತೆ. ಅಕ್ಕಿ ಯಾವುದೇ ಥರ ವೆಯ್ಟ್ ಲಾಸ್ ಆಗದೆ, ಯಾವುದೇ ಥರ ಲೂಸ್ ಮೋಷನು ಗ್ರೀನ್ ಮೋಷನು ತಿರಿಕಳ್ದೆ, ಯಾವುದೇ ಥರ ತೊಂದರೆ ಆಗದೆ ಅಕ್ಕಿ ಹೋಗಿ ಕಸ್ಟಮರ್ಗೆ ಸಿಕ್ಕಿದೆ. ಇನ್ನು ನೆಕ್ಸ್ಟ್ ಬಂದು ಮೇಯ್ನ್ ಹೇಳಬೇಕು ಅಂತಂದರೆ ಈ ಅಕ್ಕಿ ಪಟ್ಟ ಸೇಲ್ಗೈತೆ ಅಂತ ನಾನು ಯೂಟ್ಯೂಬಲ್ಲಿ ವೀಡಿಯೋ ಮಾಡಿ ಹಾಕಿರಲಿಲ್ಲ. ಅವರು ಯಾವ್ದಾದ್ರು ಪಟ್ಟ ಐತಾ ಅಂತ ಕೇಳಿದಾಗ ನಮ್ಮ ಹತ್ರ ಇದ್ದಿದ್ದ ಅಕ್ಕಿಗಳಲ್ಲಿ ವೀಡಿಯೋ ಮಾಡಿ ಕಳಿಸಿದಾಗ ಈ ಅಕ್ಕಿ ಅವ್ರಿಗೆ ಇಷ್ಟ ಆಗಿ ಒರಿಜಿನಲ್ ರೇಕ್ತರ್ಗಳಿವು, ಅದರಲ್ಲಿ ಈ ಅಕ್ಕಿ ಅವ್ರಿಗೆ ಇಷ್ಟ ಆಗಿ ಅವ್ರಿಗೆ ವಿತ್ ಗ್ಯಾರಂಟಿನೂ ಕೊಟ್ಟು ಈ ಅಕ್ಕಿನ ನಾನು ಸೇಲ್ ಮಾಡಿದ್ದು. ಫ್ರೆಂಡ್ಸ್, ನಿಮಗೂ ಅಷ್ಟೇ ಯಾವ್ದಾದ್ರು ಪಟ್ಟ ಇಲ್ಲ ದೊಡ್ಡ ಅಕ್ಕಿ ಬೇಕು ಅಂತಂದರೆ ದಯವಿಟ್ಟು ವಾಟ್ಸಪ್ಪಲ್ಲಿ ಕಾಲು ಇಲ್ಲ ಮೆಸೇಜ್ ಮಾಡಿ. ನಮ್ಮ ಹತ್ರ ಇದ್ದರೆ 100% ಕಳಿಸ್ಕೊಡ್ತೀವಿ. ಫ್ರೆಂಡ್ಸ್, ಇದಿಷ್ಟು ಇವತ್ತಿನ ವೀಡಿಯೋ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋದಾ. Bye friends.